ಯಾವುದೇ ಕಾನೂನಿನ ಅನುಷ್ಠಾನದಲ್ಲಿ ಅಡ್ಡಿ ಬರಲ್ಲ ಏ ಪಡಿಸಲ್ಲೇನಾರ ಕೇಳ್ತಾರೆ ನೋಡಪ್ಪ ಹೈಕಮಾಂಡ್ನವರು ನನಗೆ ಹೇಳಿದ್ದಾರೆ ಕೆಲವು ಕಂಪ್ಲೇಂಟ್ಗಳು ಬಂದಿದ್ದಾವೆ ದೂರುಗಳು ಯಾಕಂತಂದ್ರೆ ಸರ್ವೆ ಆಗಿರೋದು ಎರಡು ಸಾವಿರದ ಹದಿನೈದರಲ್ಲಿ ಹದಿನೈದು ಹದಿನಾರರಲ್ಲಿ ಒಂಬತ್ತು ಹತ್ತು ವರ್ಷಗಳಾಗ್ಬಿಟ್ಟಿದೆ ಈ ಒಂಬತ್ತತ್ತು ವರ್ಷಗಳಾಗಿರೋದರಿಂದ ಹಳೆಯದಾಗಿಬಿಟ್ಟಿದೆ ಅದಕ್ಕೆ ಭಾಳ ಕಡಿಮೆ ಅವಧಿನಲ್ಲಿ ಒಂದು ಅರುವತ್ತೆಪ್ಪತ್ತು ದಿನದಲ್ಲಿ ಸರ್ವೆ ಮಾಡಿ ಹೊಸ ಸರ್ವೆ ಮಾಡಿ ಎನ್ಯುಮ್ರೇಷನ್ ಮಾತ್ರ ನಾಟ್ ಆಲ್ ದ ಎಂಟೈರ್ ರಿಪೋರ್ಟಿನ ರಿಜೆಕ್ಟ್ ಮಾಡಲ್ಲ ಪ್ರಿನ್ಸಿಪಲಿ ರಿಪೋರ್ಟ್ ಈಸ್ ಅಕ್ಸೆಪ್ಟೆಡ್ ಪ್ರಿನ್ಸಿಪಲಿ ರಿಪೋರ್ಟ್ ಈಸ್ ಅಕ್ಸೆಪ್ಟೆಡ್ ಬಟ್ ಎನರೇಷನ್ ಮಾತ್ರ ಮಾಡೋದು ಯಾರು ಕೈ ಬಿಟ್ಟು ಹೋಗಿದ್ರೆ ಇನ್ನೇನ ಇದ್ರೆ ಅದನ್ನು ಅಟೆಂಡ್ ಮಾಡುತ್ತೆ ರಾಜೀನಾಮೆ ಅವರು ರಾಜಕೀಯ ಮಾಡೇ ಮಾಡ್ತಾರೆ ಬಿ ಜೆ ಪಿ ಅವರಿಗೆ ಸುಳ್ಳು ಜನಗಳ ಮುಂದೆ ದಾರಿತ ಪುಸ್ತಕ ಅಂತ ಕೆಲಸ ಮಾಡೋದು ಸುಳ್ಳಿಟ್ಟು ಆಮೇಲೆ ರಾಜೀನಾಮೆ ಕೇಳೋದು ಹಾ ಈಗ ಕುಂಭಮೇಳದಲ್ಲಿ ಎಷ್ಟು ನಲವತ್ತೈವತ್ತು ಜನ ಸತ್ತರ ಆಗ ರಾಜೀನಾಮೆ ಕೇಳಿದ್ರೆ ಇವರು ಕೇಳಿದ್ರೀನ್ರಿ ಒಂದು ಸೇತುವೆ ಇನಾಗ್ರೇಷನ್ ದಿನವೇ ಬಿದ್ದೋಯ್ತು ಅಲ್ಲಿ ಸುಮಾರು ನೂರು ನಲ್ವತ್ತು ಜನ ಸತ್ತರು ಆಗ ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೇಳಿದ್ರ ಕೇಳಿದ್ರೇನಪ್ಪ ಗೋಧ್ರಾ ಇನ್ಸಿಡೆಂಟ್ನಲ್ಲಿ ಎಷ್ಟು ಜನ ಸತ್ರು ಪ್ರ ಚೀಫ್ ಮಿನಿಸ್ಟರ್ ಆಗಿದ್ದವ್ರು ಯಾರು ಗುಜರಾತ್ನಲ್ಲಿ ಹಾಂ ಏನಯ್ಯ ಸಿ ಆಕ್ಸಿಜನ್ನಲ್ಲಿ ಆಕ್ಸಿಜನ್ನು ಸಪ್ಲೈ ಮಾಡೋಕ್ಕಾಗಲಿ ಕಳೆದ ವರ್ಷದಲ್ಲಿ ಕೋವಿಡ್ ಟೈಮ್ನಲ್ಲಿ ಎಷ್ಟು ಜನ ಸತ್ರು ಆಗ ಬಸವರಾಜ್ ಬೊಮ್ಮಾಯಿ ರಾಜೀನಾಮೆ ಕೊಟ್ರ ಅದೇ ಬಿ ಜೆ ಪಿಯವರು ರಾಜಕೀಯಕ್ಕೋಸ್ಕರ ರಾಜಕೀಯವಾಗಿ ಇದನ್ನು ಮಾಡ್ತಾ ಇದ್ದಾರೆ ರಾಜೀನಾಮೆ ಕೊಡಿ ಅಂತ ಹೇಳ್ತಾ ಇದ್ದಾರೆ ಸಿ ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಯಾರು ಹೇಳಿದ್ರು ನಿಮಗೆ

ಒಂದು ಒನ್ ಮ್ಯಾನ್ ಕಮಿಷನನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ ಅದು ಒಂದು ತಿಂಗಳಲ್ಲಿ ಮೂವತ್ತು ದಿನದಲ್ಲಿ ವರದಿ ಕೊಡಿ ಅಂತ ಹೇಳಿದ್ದೀವಿ ಅದ್ರ ಬಗ್ಗೆ ನಾನು ಮಾತಾಡಲ್ಲ ಅಲ್ಲ ಇನ್ನೊಂದು ಅವ್ರು ಕೇಳೋದು ಹಿಂದೆ ಜಸ್ಟಿಸ್ ಪುನಾದ್ ಮಾಡಿದ್ವಲ್ಲ ಸರ್ ಕೋವಿಡ್ ಟೈಮ್ದು ಅದಕ್ಕೆಲ್ಲ ಟೈಮ್ ಕೊಟ್ಟಿದ್ದೀವಿ ಟೈಮ್ ಕೊಟ್ಟು

ಇನ್ಮೊಡೇಷನ್ ಮಾಡಿ ಅಂತ ಹೇಳಿ ಹೈಕಮಾಂಡ್ ನವರು ಹೇಳಿರ್ತಕ್ಕಂತ ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಸೇರಿಸುತ್ತೆ ಅನೇಕ ಉದ್ಯೋಗ ಲಕ್ಷಾಂತರ ಉದ್ಯೋಗ ಖಾಲಿ ಇದೆ ವಿವಿಧ ಇಲಾಖೆಗಳ ಎಲ್ಲ ವರ್ಗಕ್ಕೆ ಏನಿದೆ ಸರ್ಕಾರ ನಿರೀಕ್ಷಿತ ಮಟ್ಟದಲ್ಲಿ ಭರ್ತಿ ಮಾಡಕ್ಕೆ ಕ್ರಮ ಕೈಗೊಳ್ಳತಾ ಇಲ್ಲ ಆಡಳಿತ ಅಂತ ತುಂಬಾ ಆಮೇಲೆ ಇಲ್ಲಿ ಕಡಿಮೆ ಇದೆ ಅಲ್ಲಿ ಗೌರವ ಅಂತದು ಅತಿಥಿ ಉಪನ್ಯಾಸಕ ಅತಿಥಿ ಉಪನ್ಯಾಸಕರನ್ನ ಮಾಡಿದ್ದೀವಿ

ಬಡತನ ಏನು ಮಾಡಿದ್ರು ಬಡತನ ಕಡಿಮೆ ಮಾಡಲಿಕ್ಕೆ ನೀವು ತಮ್ಮ ಇದೆಲ್ಲ ನೀನು ಬಿ ಜೆ ಪಿ ಪರ ಪ್ರಶ್ನೆ ಕೇಳ್ತಾ ಇದೆಯಲ್ಲ ಅಲ್ಲ ಪತ್ರಿಕೆ ಎಲ್ಲ ಆಯಿತು ಕೇಳಪ್ಪ ನೀನು ಈಗ ಇಷ್ಟು ಜನ ಆಯ್ತಾರೆ ಕೇಳ್ತಾ ಇಲ್ಲ ನೀವು ಒಬ್ಬ ಕೇಳ್ತಾ ಆಯಿತು ಬಡತನ ಕಡಿಮೆ ಆಗಿದೆ ಬಡತನ ಕಡಿಮೆ ಆಗಿರೋದು ಕರ್ ನಮ್ಮ ಇದು ಮತ್ತೆ ಗರೀಬಿ ಅಠಾವೋ ಆ ಕಾರ್ಯಕ್ರಮದಿಂದ ಇವತ್ತಿನವರೆಗೂ ನಡ್ಕೊ ಬಂದಿದೆ ಬಡತನ ಮಿಟಿಗೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಪ್ರೋಗ್ರಾಮ್ಸ್ಗಳು ನಡ್ಕೊಂಡು ಬಂದಿದ್ದಾವೆ ಅದರಿಂದ ಕಡಿಮೆ ಆಗಿದೆ ನೋಡಪ್ಪ ಇದು ಐವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡೋದು ಮೂವತ್ತು ಪರ್ಸೆಂಟ್ ಮಾತ್ರ ಕೇಂದ್ರ ಸರ್ಕಾರ ಕೊಡೋದು ಇಪ್ಪತ್ತು ಪರ್ಸೆಂಟು ಬೆನಿಫಿಷಿಯ ಕೊಡೋದು

ಇದು ನ್ಯಾಷನಲ್ ಹೆಲ್ತ್ ಮಿಷನಲ್ಲಿ ಹೆಲ್ತ್ ಮಿಷನ್ ಅಲ್ಲಿ ನಾವು ಎಷ್ಟು ಜಾಸ್ತಿ ಕೊಡ್ತೀವಿ ನಾವ್ಯಾಕೆ ಜಾಸ್ತಿ ಕೊಡ್ತೀವಿ ಆದರೂ ಪ್ರಧಾನಮಂತ್ರಿ ಆರೋಗ್ಯ ಯೋಜನೆ ಅಭಿಯಾನ ಆಯುಷ್ಮಾನ್ ಈ ತರಹ ಸಿ ನೋಡಪ್ಪ ಅನೇಕ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಲ್ಲಿ ಹೆಸರು ಹೆಸರಿತದೆ ನಾವೇ ಜಾಸ್ತಿ ಕೊಡ್ತೀವಿ ಒತ್ತಿಗೆ ಯಾಕೆ ಮಾಡ್ತೀವಿ ಅಂತಂದರೆ ಈಗ ಕುಸುಮ ಕುಸುಮ ಬಿಲ್ಲಿ ಕುಸುಮ ಬೀನಲ್ಲಿ ನಾವೇ ಜಾಸ್ತಿ ಕೊಟ್ಟರು ಕೂಡ ಕೇಂದ್ರ ಸರ್ಕಾರದಿಂದ ಮೂವತ್ತು ಪರ್ಸೆಂಟ್ ಬರ್ತದೆ ಅಂತ ನಾವು ಒಪ್ಕೋತೀವಿ ಅಷ್ಟೇ ಮೂವತ್ತು ಪರ್ಸೆಂಟ್ ಒಪ್ಪದೆ ಹೋದರೆ ಮೂವತ್ತು ಪರ್ಸೆಂಟ್ ಬರಲ್ವಲ್ಲ ಹಾಂ ರೈತರಿಗೆ ಒಳ್ಳೆಯದಾಗ ರೈತರಿಗೆ ಒಳ್ಳೇದಾಗಬೇಕು ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನೆಲ್ಲ ಓದ್ಕೊಡ್ತೀವಿ ಅದು ಎಕ್ಸಾಕ್ಟ್ ಆಗಿ ಹೇಳಕ್ಕಾಗಲ್ಲ ನನ್ನ ಪ್ರಕಾರ ಇನ್ನು ಎರಡು ವರ್ಷದಲ್ಲಿ ಮುಗಿಬೋದು ಎರಡು ವರ್ಷದಲ್ಲಿ ನಾನು ಒಂದು ಮೀಟಿಂಗ್ ಕರೆದಿದ್ದೀನಿ ಎತ್ತನೋಳೆ ಬಗ್ಗೆ ಈ ಭಾಗದ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲಾ ಮಂತ್ರಿಗಳು ಆಮೇಲೆ ಇದು ಎಲ್ಲೂ ಡಿಪಾರ್ಟ್ಮೆಂಟ್ನವರು ಎಲ್ಲರೂ ಕರೆದಿದ್ದೀನಿ ಚೆನ್ನಾಗಿದೆ ಗ್ಯಾರಂಟಿಗಳಿಗೂ ಒದಗಿಸಿದ್ದೀವಿ ದುಡ್ಡನ್ನ ಅಭಿವೃದ್ಧಿ ಕೆಲಸಗಳಿಗೂ ಒದಗಿಸಿದ್ದೀವಿ ಈಗ ನೋಡಪ್ಪ ನಿನಗೆ ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ ಹೋದ ವರ್ಷ ಐವತ್ತೆರಡು ಸಾವಿರ ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇತ್ತು ಈ ವರ್ಷ ಎಂಬತ್ತ್ಮೂರು ಸಾವಿರ ಕೋಟಿ ಆಗಿದೆ ಹಿಂಗೇನು ಅನಿಸುತ್ತೆ ಹಾಂ ದಿವಾಳಿ ಆಗಿದೆಯಾ ಹಾಂ ಮೂವತ್ತೊಂದು ಸಾವಿರ ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಹೆಚ್ಚಾಗಿದೆ ಒಂದು ವರ್ಷದಲ್ಲಿ ದಟ್ ಮೀನ್ಸ್ ಟು ಶೇ ಅಭಿವೃದ್ಧಿ ಕೆಲಸಗಳಿಗೂ ದುಡ್ಡು ಕೊಡ್ತಾ ಇದ್ದೀವಿ ಗ್ಯಾರಂಟಿ ಯೋಜನೆಗಳಿಗೂ ದುಡ್ಡು ಕೊಡ್ತೀವಿ ಗ್ಯಾರಂಟಿ ಯೋಜನೆಗಳಿಗೆ ಮೋರ್ ದ್ಯಾನ್ ಫಿಫ್ಟಿ ಕ್ರೋರ್ಸ್ ಫಿಫ್ಟಿ ಫಿಫ್ಟಿ ಫೈವ್ ತೌಸಂಡ್ ಕ್ರೋರ್ಸ್ ಹ್ಞೂ ಕೊಡ್ತಾ ಇದ್ದೀವಿ ಎಲ್ಲಿ ನಾವು ಎಲ್ಲ ಏನೇನು ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದೀವಿ ಐನೂರ ತೊಂಬತ್ಮೂರು ಮ್ಯಾನಿಫೆಸ್ಟೋನಲ್ಲಿ ಪರ್ ಭರವಸೆಗಳಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೀವಿ ನೀವೇ ಹೇಳಿ ಎಷ್ಟು ಮಾರ್ಕ್ಸ್ ಕೊಡ್ಬೋದು ಎರಡು ವರ್ಷದಲ್ಲಿ ಹಾಂ ಅವರು ಆರುನೂರು ಭರವಸೆಗಳು ಹೇಳಿ ನಾಟ್ ಈವನ್ ಟೆನ್ ಪರ್ಸೆಂಟು ಕೂಡ ಇಂಪ್ಲಿಮೆಂಟ್ ಅವ್ರಿಗೆ ಎಷ್ಟು ಕೊಡಬೇಕು ನಮಗೆ ಎಷ್ಟು ಕೊಡಬೇಕು ಹೇಳ ಓಕೆ ಥ್ಯಾಂಕ್ ಯು